ಈ ಅಲಂಕಾರದಲ್ಲಿ ವಿಧಗಳಿದ್ದಾವೆ. ಅಲಂಕಾರದಲ್ಲಿ ವಿಧಗಳು ಎಷ್ಟಿದಾವೆ ಅಂದರೆ ಎರಡು ವಿಧಗಳು. ಒಂದನೇದಾಗಿ ಶಬ್ದಾಲಂಕಾರ, ಎರಡನೆಯದು ಅರ್ಥಾಲಂಕಾರ. ಶಬ್ದಾಲಂಕಾರ ಅಂದರೆ ಏನು ಅನ್ನೋದಾದರೆ, ಶಬ್ದಗಳ ಜೋಡಣೆಯ ಚಮತ್ಕಾರದಿಂದ ಕಾವ್ಯದ ಸೌಂದರ್ಯ ಹೆಚ್ಚಿಸಿದರೆ ಅದನ್ನು ಶಬ್ದಾಲಂಕಾರ ಎಂದು ಕರೆಯುತ್ತಾರೆ. ಇಲ್ಲಿ ಶಬ್ದಗಳ ಜೋಡಣೆಯಿಂದ ಆ ಕಾವ್ಯದ ಸೌಂದರ್ಯ ಹೆಚ್ಚಾಗುವ ಸಂದರ್ಭದಲ್ಲಿದ್ದರೆ ಅದನ್ನು ನಾವು ಶಬ್ದಾಲಂಕಾರ ಅಂತ ಕರಿತೀವಿ. ಅದೇ ರೀತಿಯಾಗಿ ಅರ್ಥಾಲಂಕಾರ ಅಂದರೆ ಏನು ಅನ್ನೋದು ಅನ್ನೋದಾದರೆ, ಕಾವ್ಯದಲ್ಲಿ ಬಳಸಲಾದ ಪದಗಳ ಅರ್ಥ ಚಮತ್ಕಾರದಿಂದ ಕಾವ್ಯದ ಸೌಂದರ್ಯ ಹೆಚ್ಚಾದರೆ ಅದನ್ನು ಅರ್ಥಾಲಂಕಾರ ಎಂದು ಕರೀತಾರೆ. ಇವುಗಳಲ್ಲಿ ಬರುವ ಉಪಮೇಯ ಮತ್ತು ಉಪಮಾನಗಳ ಸಹಾಯದಿಂದ ಅದು ಯಾವ ಅಲಂಕಾರ ಎಂದು ನಾವು ನಿರ್ಧರಿಸಬಹುದು. ಈ ಅರ್ಥಾಲಂಕಾರದಲ್ಲಿ ನೂರಕ್ಕೂ ಹೆಚ್ಚು ಅಲಂಕಾರಗಳಿವೆ. ಆದರೆ ಅವುಗಳಲ್ಲಿ ಪ್ರಮುಖವಾದದ್ದು ಉಪಮಾ ಅಲಂಕಾರ. ಒಂದನೇದಾಗಿ ನಾವು ಒಂದು ಅಲಂಕಾರದ ಒಂದು ವಾಕ್ಯದಲ್ಲಿ ನಾವು ಯಾವ್ಯಾವ ಅಂಶಗಳನ್ನು ಗಮನಿಸಬೇಕು ಅಂತ ನಾವು ನೋಡೋದಾದರೆ, ಅಲಂಕಾರಿಕ ಕಾವ್ಯದಲ್ಲಿ ಅಲಂಕಾರವನ್ನು ಗುರುತಿಸಬೇಕಾದರೆ ಈ ಕೆಳಗಿನ ಅಂಶಗಳನ್ನು ಮೊದಲು ಗುರುತಿಸಿಕೊಳ್ಳಬೇಕು. ಯಾವ್ಯಾವು ಹಾಗಾದರೆ? ಒಂದನೇದು ಉಪಮೇಯ. ಇದನ್ನು ನಾವು ವರ್ಣ್ಯ ಅಂತಲೂ ಕೂಡ ಕರಿತೀವಿ. ಯಾವ ವಸ್ತು ಅಥವಾ ವ್ಯಕ್ತಿಯನ್ನು ಕುರಿತು ವರ್ಣಿಸಲಾಗುತ್ತದೆಯೋ ಅದನ್ನು ಉಪಮೇಯ ಅಥವಾ ವರ್ಣ್ಯ ಎಂದು ಕರೆಯುತ್ತೇವೆ. ಅಂದರೆ ಒಂದು ವಾಕ್ಯದಲ್ಲಿ ನಾವು ಯಾವ ವ್ಯಕ್ತಿಯ ಬಗ್ಗೆ ಅಥವಾ ಯಾವ ವಸ್ತುವಿನ ಬಗ್ಗೆ ವರ್ಣನೆ ಮಾಡಲು ಹೊರಟಿದ್ದೇವೋ ಅದನ್ನು ನಾವು ಉಪಮೇಯ ಅಥವಾ ವರ್ಣ್ಯ ಅಂತ ಕರಿತೀವಿ. ಅದೇ ರೀತಿಯಾಗಿ ಮತ್ತೊಂದು ಅಂಶವನ್ನು ನಾವು ನೋಡೋಣ. ಎರಡನೇದು ಉಪಮಾನ ಅಥವಾ ಅವರ್ಣ್ಯ. ಅಂದರೆ ಯಾವ ವಸ್ತು ಅಥವಾ ವ್ಯಕ್ತಿಯನ್ನು ಆಧರಿಸಿ ಅಥವಾ ಮಾನವಾಗಿಟ್ಟುಕೊಂಡು ವರ್ಣಿಸಲಾಗುತ್ತದೆಯೋ ಅದನ್ನು ಉಪಮಾನ ಅಥವಾ ಅವರ್ಣ್ಯ ಎಂದು ಕರೀತೇವೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿಯನ್ನು ನಾವು ಯಾರಿಗೆ ಹೋಲಿಕೆ ಮಾಡ್ತಾ ಇದ್ದೀವಿ, ಒಂದು ವಸ್ತುವನ್ನು ಯಾವ ವಸ್ತುವಿಗೆ ಹೋಲಿಕೆ ಮಾಡ್ತಾ ಇದ್ದೀವಿ, ಇಲ್ಲಿ ಹೋಲಿಕೆ ಮಾಡುವ ವಸ್ತುಕ್ಕೆ ನಾವು ಉಪಮಾನ ಅಂತ ಕರಿತೀವಿ. ನಂತರದಲ್ಲಿ ಮೂರನೇ ಅಂಶ ಉಪಮಾವಾಚಕ. ಇಲ್ಲಿ ಉಪಮೇಯಕ್ಕೂ ಮತ್ತು ಉಪಮಾನಕ್ಕೂ ಇರುವ ಸಂಬಂಧ ಅಥವಾ ಹೋಲಿಕೆಯ ಸಂಬಂಧವನ್ನು ಸೂಚಿಸುವ ಪದವನ್ನು ನಾವು ಉಪಮಾವಾಚಕ ಎಂದು ಕರಿತೀವಿ.
ನಂತರದಲ್ಲಿ ಬರ್ತಕ್ಕಂತಹ ಅಂಶ ಸಮಾನ ಧರ್ಮ. ನಾವು ಹೋಲಿಕೆ ಮಾಡುವ ವಸ್ತುವಿನಲ್ಲೂ ಮತ್ತು ಹೋಲಿಸುವ ವಸ್ತು ಎರಡಕ್ಕೂ ಸ ಒಂದು ಸಮಾನ ಧರ್ಮ ಇರುವ ಒಂದು ಅಂಶವನ್ನು ನೋಡಬೇಕು. ಉದಾಹರಣೆಗೆ ಉಪಮೇಯಕ್ಕೂ ಮತ್ತು ಉಪಮಾನಕ್ಕೂ ಸಮಾನವಾಗಿ ಹೊಂದಿಕೆಯಾಗುವ ಕ್ರಿಯಾಪದವನ್ನು ನಾವು ಸಮಾನ ಧರ್ಮ ಎಂದು ಕರೀತೇವೆ. ಈಗ ನಾವೇನು ಮಾಡೋಣ, ಈ ಉಪಮಾ ಅಲಂಕಾರದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಉಪಮಾ ಎಂದರೆ ಹೋಲಿಕೆ ಎಂದು ಅರ್ಥ. ಎರಡು ವಸ್ತು ಅಥವಾ ವ್ಯಕ್ತಿಗಳಿಗೆ ಹೋಲಿಕೆಯನ್ನು ಹೇಳುವುದೇ ಉಪಮಾ ಅಲಂಕಾರ. ನೋಡ್ರಿ, ಉಪಮಾ ಅಲಂಕಾರ ತುಂಬ ಸರಳವಾಗಿರ್ತಕ್ಕಂತಹ ಅಲಂಕಾರ. ಇಲ್ಲಿ ಎರಡು ವಸ್ತುಗಳಿಗೇನಾದರೂ ನಾವು ಹೋಲಿಕೆ ಮಾಡ್ಬೋದು, ಅಥವಾ ಎರಡು ವ್ಯಕ್ತಿಗಳಿಗೆ ಆದರೂ ನಾವು ಅದನ್ನ ಹೋಲಿಕೆ ಮಾಡಬೇಕು, ಅಥವಾ ಎರಡು ಬೇರೆ ಬೇರೆ ವಸ್ತುಗಳ ಅಥವಾ ವ್ಯಕ್ತಿಗಳ ನಡುವೆ ಹೋಲಿಕೆಯನ್ನು ಮಾಡುವುದೇ ಉಪಮಾ ಅಲಂಕಾರ. ಇಲ್ಲಿ ಹೋಲಿಕೆ ಅನ್ನೋದು ಬಹಳಷ್ಟು ಮುಖ್ಯ. ಅಥವಾ ಮತ್ತೊಂದು ನಾವು ರೀತಿಯಲ್ಲಿ ಹೇಳ್ಬೋದು, ಯಾವ ಅಲಂಕಾರದಲ್ಲಿ ಉಪಮೇಯ ಅಥವಾ ಉಪಮಾನಗಳೊಳಗೆ ಉಪಮಾ ಅಥವಾ ಹೋಲಿಕೆ ಇರುತ್ತದೆಯೋ ಆ ಅಲಂಕಾರವೇ ಉಪಮಾ ಅಲಂಕಾರ ಅಂತ ಈ ರೀತಿಯಾಗಿ ಅದು ನಾವು ಹೇಳ್ಬೋದಾಗಿದೆ. ಈಗ ನಾವು ಉಪಮಾ ಅಲಂಕಾರದ ಒಂದು ಉದಾಹರಣೆಯ ಮೂಲಕ ನಾವು ಅರ್ಥ ಮಾಡಿಕೊಳ್ಳೋಣ. ಉದಾಹರಣೆ ನೋಡಿ, ಪೂರ್ವ ದಿಕ್ಕಿನಲ್ಲಿ ಹುಟ್ಟಿದ ಸೂರ್ಯ ಮುತ್ತೈದೆಯ ಹಣೆಯ ಕುಂಕುಮದಂತೆ ಆಕರ್ಷಣೀಯವಾಗಿತ್ತು. ಇದೊಂದು ಅಲಂಕಾರಿಕ ವಾಕ್ಯ. ನೋಡಿ, ಪೂರ್ವ ದಿಕ್ಕಿನಲ್ಲಿ ಉದಯಿಸುತ್ತಿರುವ ಸೂರ್ಯ ಯಾವ ರೀತಿಯಾಗಿ ಕಾಣ್ತಾ ಇದ್ದಾನೆ, ಯಾವ ರೀತಿಯಾಗಿ ಕಾಣ್ತಾ ಇದ್ದಾನೆ ಅಂದರೆ ಅಲ್ಲಿ ಮುತ್ತೈದೆಯ ಹಣೆಯ ಕುಂಕುಮದಂತೆ ಆಕರ್ಷಣೀಯವಾಗಿ ಕಾಣ್ತಾ ಇದ್ದಾನೆ ಅನ್ನೋದು ಒಂದು ಉಪಮಾ ಅಲಂಕಾರದ ಒಂದು ವಾಕ್ಯವಾಗಿದೆ. ಈಗ ಅದೇ ಉದಾಹರಣೆಯನ್ನು ನೋಡೋಣ. ಪೂರ್ವ ದಿಕ್ಕಿನಲ್ಲಿ ಹುಟ್ಟಿದ ಸೂರ್ಯ ಮುತ್ತೈದೆಯ ಹಣೆಯ ಕುಂಕುಮದಂತೆ ಆಕರ್ಷಣೀಯವಾಗಿತ್ತು ಅಂತಕ್ಕಂಥದ್ದು. ನಾವು ಈ ವಾಕ್ಯದಲ್ಲಿ ಏನೇನು ನಾವು ಗುರುತಿಸಬೇಕು, ಏನಿವೆ ಅಂತ ನೋಡೋದಾದರೆ, ಇಲ್ಲಿ ಈ ವಾಕ್ಯದಲ್ಲಿರ್ತಕ್ಕಂತಹ ಬಣ್ಣವನ್ನು ಕೂಡ ಗಮನಿಸಿ, ಆ ಬಣ್ಣಗಳು ಕೂಡ ನಿಮಗೆ ಒಂದು ಮಾಹಿತಿಯನ್ನು ಕೊಡ್ತಾ ಹೋಗುತ್ತೆ. ಈ ವಾಕ್ಯದಲ್ಲಿ ಉಪಮೇಯ ವರ್ಣ ಯಾವುದು ಅಂದರೆ ಪೂರ್ವ ದಿಕ್ಕಿನಲ್ಲಿ ಹುಟ್ಟಿದ ಸೂರ್ಯ. ಯಾಕೆ ಅದು ಉಪಮೇಯ ಆಯಿತು ಅಂದರೆ ಯಾವ ವಸ್ತು ಅಥವಾ ವ್ಯಕ್ತಿಯನ್ನು ಕುರಿತು ವರ್ಣಿಸಲಾಗುತ್ತದೆಯೋ ಅದನ್ನು ಉಪಮೇಯ ಅಥವಾ ವರ್ಣ್ಯ ಅಂತ ಕರಿತೀವಿ. ಇಲ್ಲಿ ನಾವು ಪೂರ್ವ ದಿಕ್ಕಿನಲ್ಲಿ ಹುಟ್ಟಿದ ಸೂರ್ಯನ ಬಗ್ಗೆ ನಾವು ಮಾತಾಡ್ತಾ ಇರೋದ್ರಿಂದ ನಾವಿಲ್ಲಿ ಪೂರ್ವ ದಿಕ್ಕಿನಲ್ಲಿ ಹುಟ್ಟಿದ ಸೂರ್ಯವನ್ನು ನಾವು ಉಪಮೇಯ ಅಂತ ನಾವು ಗುರುತಿಸ್ತೀವಿ. ನಂತರದಲ್ಲಿ ಉಪಮಾನ ಯಾವುದು ಅಂದರೆ ಯಾವುದಕ್ಕೆ ನಾವು ಹೋಲಿಕೆ ಮಾಡ್ತಾ ಇದ್ದೀವಿ? ಮುತ್ತೈದೆಯ ಹಣೆಯ ಕುಂಕುಮ. ಮುತ್ತೈದೆಯ ಹಣೆಯ ಕುಂಕುಮ. ಇಲ್ಲಿ ಯಾವ ವಸ್ತು ಅಥವಾ ವ್ಯಕ್ತಿಯನ್ನು ಆಧರಿಸಿ ಅಥವಾ ಮಾನವಾಗಿಟ್ಟುಕೊಂಡು ವರ್ಣಿಸಲಾಗುತ್ತದೋ ಅದನ್ನು ನಾವು ಉಪಮೇಯ ಅಂತ ಕರಿತೀವಿ. ನಂತರದಲ್ಲಿ ಉಪಮಾವಾಚಕ. ಯಾವುದು ಉಪಮಾವಾಚಕ ಇಲ್ಲಿ ಅಂತಂದರೆ ಅಂತೆ ಅನ್ನೋದು, ಕುಂಕುಮದಂತೆ, ಅಂತೆ. ಉಪಮೇಯಕ್ಕೂ ಮತ್ತು ಉಪಮಾನಕ್ಕೂ ಇರುವ ಸಂಬಂಧ ಅಥವಾ ಹೋಲಿಕೆಯ ಸಂಬಂಧವನ್ನು ನಾವು ಸೂಚಿಸುವ ಪದವನ್ನು ಉಪಮಾವಾಚಕ ಎಂದು ಕರೀತೇವೆ. ನಂತರದಲ್ಲಿ ಸಮಾನ ಧರ್ಮ. ಎರಡರಲ್ಲೂ ಸಮಾಧಾನ ಏನಿದೆ ಅನ್ನೋದಾದರೆ ಇಲ್ಲಿ ಆಕರ್ಷಣೀಯವಾಗಿತ್ತು. ನೋಡ್ರಿ, ಪೂರ್ವ ದಿಕ್ಕಿನಲ್ಲಿ ಹುಟ್ಟಿದ ಸೂರ್ಯನೂ ಆಕರ್ಷಣೀಯವಾಗಿದ್ದಾನೆ, ಮುತ್ತೈದೆಯ ಹಣೆಯ ಕುಂಕುಮದ ಕೂಡ ಆಕರ್ಷಣೀಯವಾಗಿದೆ. ಹಾಗಾಗಿ ಎರಡರಲ್ಲಿಯೂ ಸಮಾನ ಧರ್ಮ ಆಕರ್ಷಣೀಯವಾಗಿತ್ತು. ಎರಡರಲ್ಲಿಯೂ ಸಮಾನ ಧರ್ಮ. ಇಲ್ಲಿ ಉಪಮೇಯಕ್ಕೂ ಮತ್ತು ಉಪಮಾನಕ್ಕೂ ಸಮಾನವಾಗಿ ಹೊಂದಿಕೆಯಾಗುವ ಕ್ರಿಯಾಪದವನ್ನು ಸಮಾನ ಧರ್ಮ ಎಂದು ಕರೆಯುತ್ತೇವೆ. ನೋಡಲಿ, ಆಕರ್ಷಣೀಯವಾಗಿತ್ತು ಅನ್ನೋದೊಂದು ಕ್ರಿಯಾಪದ, ಅದು ಸಮಾನ ಧರ್ಮ ಅಂತ ನಾವು ಕರೀತೇವೆ. ಹಾಗಾದರೆ ಇದು ಯಾವ ಅಲಂಕಾರ ಅಂದರೆ ಅದು ಉಪಮಾ ಅಲಂಕಾರ. ಯಾಕೆ ಅದನ್ನು ಉಪಮಾ ಅಲಂಕಾರ ಅಂತ ನಾವು ನಿರ್ಧಾರ ಮಾಡಿದ್ವಿ ಅಂದರೆ, ಈ ವಾಕ್ಯದಲ್ಲಿ ಉಪಮೇಯಕ್ಕೂ ಉಪಮಾನಕ್ಕೂ ಹೋಲಿಕೆ ಅಂದರೆ ಉಪಮಾ ಇರುವುದರಿಂದ ಇದನ್ನು ನಾವು ಉಪಮಾ ಅಲಂಕಾರ ಎಂದು ನಾವು ನಿರ್ಧರಿಸಬಹುದು. ಈಗ ಇದೇ ಒಂದು ಉದಾಹರಣೆಯನ್ನು ನಾವು ಇನ್ನೂ ಸರಳವಾಗಿ ತಿಳಿದುಕೊಳ್ಳೋಣ. ಪೂರ್ವ ದಿಕ್ಕಿನಲ್ಲಿ ಹುಟ್ಟಿದ ಸೂರ್ಯ ಮುತ್ತೈದೆಯ ಹಣೆಯ ಕುಂಕುಮದಂತೆ ಆಕರ್ಷಣೀಯವಾಗಿತ್ತು. ಈ ವಾಕ್ಯದಲ್ಲಿ ನಾವು ಸರಳವಾಗಿ ನಾವು ತಿಳ್ತಾ ಹೋಗೋಣ. ಈ ವಾಕ್ಯದಲ್ಲಿ ಏನಿದೆ? ಉಪಮೇಯ. ಉಪಮೇಯ ಯಾವುದು? ಪೂರ್ವ ದಿಕ್ಕಿನಲ್ಲಿ ಹುಟ್ಟಿದ ಸೂರ್ಯ. ಹಾಗಾದರೆ ಉಪಮಾನ ಅವರಣ ಯಾವುದು? ಮುತ್ತೈದೆಯ ಹಣೆಯ ಕುಂಕುಮ ನಾವು ಉಪಮಾನ ಇದು ನಾವು ಹೋಲಿಕೆ ಮಾಡ್ತಿದ್ದೀವಿ. ನಂತರದಲ್ಲಿ ಉಪಮವಾಚಕ ಅಂತೆ ಸಮಾನ ಧರ್ಮ ಆಕರ್ಷಣೀಯವಾಗಿತ್ತು. ಈಗಾಗಲೇ ಹೇಳಿದಂತೆ ಪೂರ್ವ ದಿಕ್ಕಿನಲ್ಲಿ ಹುಟ್ಟಿರುವ ಸೂರ್ಯನೂ ಆಕರ್ಷಣೀಯವಾಗಿದ್ದಾನೆ, ಮುತ್ತೈದೆಯ ಹಣೆಯ ಕುಂಕುಮ ಕೂಡ ಆಕರ್ಷಣೀಯವಾಗಿದೆ. ಹಾಗಾಗಿ ಆಕರ್ಷಣೀಯವಾಯಿತು ಕ್ರಿಯಾಪದವನ್ನು ನಾವು ಸಮಾನ ಧರ್ಮ ಅಂತ ನಾವು ಹೇಳ್ಬೋದು. ನಂತರದಲ್ಲಿ ಉಪಮಾ ಅಲಂಕಾರ. ಇದು ಯಾವ ಅಲಂಕಾರ? ಇದು ಉಪಮಾ ಅಲಂಕಾರ.
ಇದನ್ನು ನಾವು ಸಮನ್ವಯೀಕರಿಸಿ ಬರೀಬೇಕಾಗುತ್ತೆ. ಪರೀಕ್ಷೆಯ ದೃಷ್ಟಿಯಿಂದ ನಾವು ಸಮನ್ವಯವನ್ನು ಬರೀಲೇಬೇಕು. ಸಮನ್ವಯ ಯಾವ ರೀತಿ ಬರೀಬೇಕು ಅಂದರೆ, ಉಪಮೇಯವಾದ ಪೂರ್ವ ದಿಕ್ಕಿನಲ್ಲಿ ಹುಟ್ಟಿದ ಸೂರ್ಯನನ್ನು ಉಪಮಾನವಾದ ಮುತ್ತೈದೆಯ ಹಣೆಯ ಕುಂಕುಮಕ್ಕೆ ಅಂತೆ ಎನ್ನುವ ಉಪಮಾವಾಚಕ ಪದವನ್ನು ಬಳಸಿ ಹೋಲಿಸಿದ್ದು ಆಕರ್ಷಣೀಯವಾಗಿತ್ತು ಎನ್ನುವ ಸಮಾನ ಧರ್ಮ ಇರುವುದರಿಂದ ಇದನ್ನು ನಾವು ಉಪಮಾ ಅಲಂಕಾರ ಎಂದು ಕರೆಯುತ್ತೇವೆ ಅಂತ ಬರೆದ್ರೆ ಆಯಿತು. ಈಗ ಅದೇ ಉಪಮಾ ಅಲಂಕಾರದ ಮತ್ತೊಂದು ಉದಾಹರಣೆಯನ್ನು ನಾವು ನೋಡೋಣ. ಒಂದು ಸರಳ ಉದಾಹರಣೆಯನ್ನು ನೋಡೋಣ. ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಭೀಮ ದುರ್ಯೋಧನರು ನೋಡಿ, ಅವ್ರು ಯಾವ ರೀತಿ ಹೋರಾಟ ಮಾಡ್ತಾ ಇದ್ದಾರೆ ಅಂದರೆ ಮದಗಜಗಳಂತೆ ಹೋರಾಟ ಮಾಡ್ತಾ ಇದ್ದಾರೆ. ಈ ವಾಕ್ಯದಲ್ಲಿ ನಾವು ಏನೇನಿದೆ ಅಂತ ನಾವು ನೋಡೋದಾದರೆ, ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಈ ವಾಕ್ಯದಲ್ಲಿ ಉಪಮೇಯ ಯಾವುದು ವರ್ಣ್ಯ ಅಂದರೆ ಭೀಮ ದುರ್ಯೋಧನ. ನಾವೀಗ ಭೀಮ ದುರ್ಯೋಧನರ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ಭೀಮ ದುರ್ಯೋಧನರು ಅವರನ್ನು ಯಾರಿಗೆ ಹೋಲಿಕೆ ಮಾಡಲಾಗಿದೆ? ಮದಗಜಗಳು. ಉಪಮಾನ ಯಾವುದಿಲ್ಲಿ? ಮದಗಜಗಳು. ಇಲ್ಲಿರುವ ಉಪಮಾವಾಚಕ ಪದ ಅಂತೆ. ಸಮಾನ ಧರ್ಮ ಎರಡರಲ್ಲೂ ಏನಿದೆ? ಹೋರಾಟ. ಅವರು ಭೀಮ ದುರ್ಯೋಧನರು ಹೋರಾಟ ಮಾಡ್ತಾ ಇದ್ದಾರೆ, ಮದಗಜಗಳು ಕೂಡ ಹೋರಾಟ ಮಾಡ್ತಾ ಇರೋದ್ರಿಂದ ಹೋರಾಟ ಅನ್ನುವುದು ಸಮಾನ ಧರ್ಮ. ಉಪಮೇಯ ಉಪಮಾನ ಎರಡಕ್ಕೂ ಹೋಲಿಕೆ ಇರುವುದರಿಂದ ನಾವು ಇದಕ್ಕೆ ಉಪಮಾ ಅಲಂಕಾರ ಎಂದು ಕರೀತೇವೆ. ಇಲ್ಲಿರುವ ಸಮಾನ ಧರ್ಮ ಏನು, ಸಮನ್ವಯ ಯಾವ ರೀತಿ ಮಾಡಬೇಕು ಅಂದರೆ, ಉಪಮೇಯವಾದ ಭೀಮ ದುರ್ಯೋಧನರನ್ನು ಉಪಮಾನವಾದ ಮದಗಜಗಳಿಗೆ ಅಂತೆ ಎನ್ನುವ ಉಪಮಾವಾಚಕ ಪದವನ್ನು ಬಳಸಿ ಹೋಲಿಸಿದೆ. ಹೋರಾಟ ಎನ್ನುವ ಸಮಾನ ಧರ್ಮ ಇರುವುದರಿಂದ ಇದು ಉಪಮಾ ಅಲಂಕಾರ ಅಂತ ನಾವು ಹೇಳ್ಬೋದು. ಅದೇ ರೀತಿಯಾಗಿ ಇದೇ ಉಪಮಾ ಅಲಂಕಾರದ ಮತ್ತೊಂದು ಉದಾಹರಣೆಯನ್ನು ನೋಡೋಣ. ಇದು ಬಹಳ ಸುಂದರವಾಗಿರ್ತಕ್ಕಂತಹ ವಾಕ್ಯ. ಗೀಜಗನ ಗೂಡುಗಳು ತೊಟ್ಟಿಲಿನಂತೆ ತೂಗಾಡುತ್ತಿದ್ದವು. ನೋಡ್ರಿ, ಗೀಜಗನ ಗೂಡುಗಳು ಎಷ್ಟು ಚೆನ್ನಾಗಿದ್ದಾವೆ ಅಲ್ವಾ? ಇದು ಯಾವ ರೀತಿಯಾಗಿ ತೂಗಾಡ್ತಾ ಇದ್ವು ಅಂದರೆ ತೊಟ್ಟಿಲಿನಂತೆ ತೂಗಾಡ್ತಾ ಇದ್ವು. ಈ ವಾಕ್ಯನ ನಾವು ಅಲಂಕಾರಿಕವಾಗಿ ಯಾವ ರೀತಿಯಾಗಿ ಬರಿಬೇಕು ಅನ್ನೋದಾದರೆ, ಗೀಜನ ಗೂಡುಗಳು ಗೂಡುಗಳು ತೊಟ್ಟಿಲಿನಂತೆ ತೂಗಾಡುತ್ತಿದ್ದುವು. ಈ ವಾಕ್ಯದಲ್ಲಿ ಉಪಮೇಯ ಏನು? ಗೀಜಗನ ಗೂಡುಗಳು.
ಉಪಮಾನ ಅಂದರೆ ಅವರ್ಣ ಯಾವುದು? ಯಾವುದಕ್ಕೆ ಹೋಲಿಕೆ ಮಾಡಲಾಗಿದೆ? ತೊಟ್ಟಿಲಿಗೆ ಹೋಲಿಕೆ ಮಾಡಲಾಗಿದೆ. ಇಲ್ಲಿರ್ತಕ್ಕಂತಹ ಉಪಮಾವಾಚಕ ಪದ ಯಾವುದು? ತೊಟ್ಟಿಲಿನಂತೆ, ಅಂತೆ ಅನ್ನುವುದು ಉಪಮಾವಾಚಕ ಪದ. ನಂತರದಲ್ಲಿ ಸಮಾನ ಧರ್ಮ ಏನು ಅಂದರೆ ತೂಗಾಡುವುದು. ಗೀಜಗನ ಗೂಡುಗಳು ತೂಗಾಡ್ತಿದ್ದಾವೆ, ತೊಟ್ಟಿಲು ಕೂಡ ತೂಗಾಡುತ್ತೆ. ಹಾಗಾಗಿ ತೂಗಾಡುವುದು ಇಲ್ಲಿ ಸಮಾನ ಧರ್ಮ. ಹಾಗಾದರೆ ಅಲಂಕಾರ ಯಾವುದು? ಉಪಮಾ ಅಲಂಕಾರ. ಸಮನ್ವಯ. ಉಪಮೇಯವಾದ ಗೀಜಗನ ಗೂಡುಗಳನ್ನು ಉಪಮಾನವಾದ ತೊಟ್ಟಿಲಿಗೆ ಅಂತೆ ಎನ್ನುವ ಉಪಮಾವಾಚಕ ಪದವನ್ನು ಬಳಸಿ ಹೋಲಿಸಿದೆ. ತೂಗಾಡುವುದು ಎನ್ನುವ ಸಮಾನ ಧರ್ಮ ಇರುವುದರಿಂದ ಇದು ಉಪಮಾಲಂಕಾರ. ಈಗ ನಾವು ಮತ್ತೊಂದು ಉದಾಹರಣೆಯನ್ನು ನೋಡೋಣ. ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು. ಇಲ್ಲಿ ಈ ವಾಕ್ಯದಲ್ಲಿ ಉಪಮೇಯ ಬಾನಿನಲ್ಲಿ ಗಾಳಿಪಟಗಳು, ಉಪಮಾನ ಹಕ್ಕಿಗಳು, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಹಾರಾಡುವುದು, ಅಲಂಕಾರ ಉಪಮಾ ಅಲಂಕಾರ. ಸಮನ್ವಯ ಉಪಮೇಯವಾದ ಬಾನಿನಲ್ಲಿ ಗಾಳಿಪಟಗಳನ್ನು ಉಪಮಾನವಾದ ಹಕ್ಕಿಗಳಿಗೆ ಅಂತೆ ಎನ್ನುವ ಉಪಮಾವಾಚಕ ಪದವನ್ನು ಬಳಸಿ ಬಳಸಿದೆ. ಹಾರಾಡುವುದು ಎನ್ನುವ ಸಮಾನ ಧರ್ಮ ಇರುವುದರಿಂದ ಇದನ್ನು ನಾವು ಉಪಮಾ ಅಲಂಕಾರ ಎಂದು ಕರಿತೀವಿ. ನಂತರದಲ್ಲಿ ಮತ್ತೊಂದು ಉದಾಹರಣೆಯನ್ನು ನೋಡ್ತಾ ಹೋಗೋಣ. ಸೀತೆಯ ಮುಖ ಕಮಲದಂತೆ ಅರಳಿತು. ಸೀತೆಯ ಮುಖ ಕಮಲದಂತೆ ಅರಳಿತು ಎನ್ನುವ ಒಂದು ವಾಕ್ಯವನ್ನು ನೋಡೋಣ. ಈ ವಾಕ್ಯದಲ್ಲಿ ಸೀತೆಯ ಮುಖ ಕಮಲದಂತೆ ಅರಳಿತು, ಈ ವಾಕ್ಯದಲ್ಲಿ ಉಪಮೇಯ ಸೀತೆಯ ಮುಖ. ನಾವು ಸೀತೆಯ ಮುಖವನ್ನು ಇವಾಗ ನಾವೀಗ ವರ್ಣನೆ ಮಾಡ್ತಾ ಇರೋದ್ರಿಂದ ಸೀತೆಯ ಮುಖವನ್ನು. ನಂತರದಲ್ಲಿ ಉಪಮಾ ಯಾವುದು ಅಂದರೆ ಕಮಲ. ಸೀತೆಯ ಮುಖವನ್ನು ನಾವು ಕಮಲಕ್ಕೆ ಹೋಲಿಕೆ ಮಾಡ್ತಾ ಇದ್ದೀವಿ. ಉಪಮಾವಾಚಕ ಪದ ಅಂತೆ. ಸಮಾನ ಧರ್ಮ ಅರಳುವುದು. ಅಲಂಕಾರ ಉಪಮಾ ಅಲಂಕಾರ. ಸಮನ್ವಯ ಉಪಮೇಯವಾದ ಸೀತೆಯ ಮುಖವನ್ನು ಉಪಮಾನವಾದ ಕಮಲಕ್ಕೆ ಅಂತೆ ಎನ್ನುವ ಉಪಮಾವಾಚಕ ಪದವನ್ನು ಬಳಸಿ ಹೋಲಿಸಿದೆ. ಅರಳುವ ಅರಳುವುದು ಎನ್ನುವ ಸಮಾನ ಧರ್ಮ ಇರುವುದರಿಂದ ಇದನ್ನು ಉಪಮಾ ಅಲಂಕಾರ ಎಂದು ನಾವು ಹೇಳಬಹುದಾಗಿದೆ. ಈಗ ಮತ್ತೊಂದು ಉದಾಹರಣೆಯನ್ನು ನೋಡೋಣ. ಸಿಡಿಲು ಸಿಡಿದಾಂಗ ಗುಂಡು ಸುರಿದಾವ. ನೋಡಿ ಎಷ್ಟು ಚೆನ್ನಾಗಿದೆ. ಸಿಡಿಲು ಸಿಡಿಲು ಸಿಡಿದಾಂಗ ಗುಂಡು ಸುರಿದಾವ.
ಸಿಡಿಲು ಸಿಡಿದ ಹಂಗ ಗುಂಡು ಸುರಿದಾವ. ಈ ವಾಕ್ಯದಲ್ಲಿ ನಾವು ಉಪಮೇಯ ಯಾವುದು, ಉಪಮಾನ ಯಾವುದು ನಾವು ಗುರುತಿಸೋಣ. ಉಪಮೇಯ ಯಾವುದೆಂದರೆ ಇಲ್ಲಿ ಗುಂಡು. ನಾವು ಇಲ್ಲಿ ಗುಂಡು ಸಿಡಿಯುವುದರ ಬಗ್ಗೆ ನಾವು ಮಾತಾಡ್ತಾ ಇರೋದ್ರಿಂದ ಉಪಮೇಯ ವರ್ಣ ಯಾವುದು? ಗುಂಡು. ಉಪಮಾನ ಯಾವುದು ಅಂದರೆ ಇಲ್ಲಿ ಸಿಡಿಲು ಸಿಡಿಯುವುದು ನಾವು ಉಪಮಾನ, ಅದಕ್ಕೆ ನಾವು ಹೋಲಿಕೆ ಮಾಡಲಾಗಿದೆ. ಉಪಮಾವಾಚಕ ಅಂತೆ. ಸಮಾನ ಧರ್ಮ ಯಾವುದು ಇಲ್ಲಿ? ಸುರಿಯುವುದು. ಅಲಂಕಾರ ಉಪಮಾ ಅಲಂಕಾರ. ಸಮನ್ವಯ ಉಪಮೇಯವಾದ ಗುಂಡನ್ನು ಉಪಮಾನವಾದ ಸಿಡಿಲು ಸಿಡಿಯುವುದಕ್ಕೆ ಹೋಲಿಸಲಾಗಿದೆ. ಅಂತೆ ಎನ್ನುವ ಉಪಮಾವಾಚಕ ಪದವನ್ನು ಬಳಸಿ ಹೋಲಿಕೆ ಮಾಡಿದ್ದು ಸುರಿಯುವುದು ಎನ್ನುವ ಸಮಾನ ಧರ್ಮ ಇರುವುದರಿಂದ ಇದನ್ನು ನಾವು ಉಪಮಾ ಅಲಂಕಾರ ಎಂದು ನಾವು ಹೇಳ್ತೀವಿ. ಈಗ ಮತ್ತೊಂದು ಉದಾಹರಣೆ ನೋಡೋಣ. ನೀಚರಿಗೆ ಮಾಡಿದ ಉಪಕಾರ ಹಾವಿಗೆ ಹಾಲೆರೆದಂತೆ. ನೋಡ್ರಿ, ನೀಚಕರ ನೀಚರಿಗೆ ನಾವು ಉಪಕಾರ ಮಾಡಿದರೆ ಹಾವಿಗೆ ಹಾವಿಗೆ ಹಾಲೆರೆದಂತೆ. ಈಗ ನೀಚರಿಗೆ ಮಾಡಿದ ಉಪಕಾರ ಹಾವಿಗೆ ಹಾಲೆರೆದಂತೆ. ಈ ವಾಕ್ಯದಲ್ಲಿ ಉಪಮೇಯ ನೀಚರಿಗೆ ಮಾಡಿದ ಉಪಕಾರ, ಉಪಮಾನ ಹಾವಿಗೆ ಹಾಲೆರೆಯುವುದು ಇಲ್ಲಿ ಉಪಮಾನ, ಉಪಮಾವಾಚಕ ಅಂತೆ. ಸಮಾನ ಧರ್ಮ ಅಪಾಯ, ಇಬ್ಬರಿಗೂ ನಾವು ಸಹಾಯ ಮಾಡೋದು ಅಪಾಯ. ಅಲಂಕಾರ ಉಪಮಾ ಅಲಂಕಾರ. ಸಮನ್ವಯ ಉಪಮೇಯವಾದ ಸೀತೆಯ ಮುಖವನ್ನು ಉಪಮಾನವಾದ ಕಮಲಕ್ಕೆ ಅಂತೆ ಎನ್ನುವ ಉಪಮಾವಾಚಕ ಪದವನ್ನು ಬಳಸಿ ಹೋಲಿಸಿದೆ. ಆದ್ದರಿಂದ ಇದನ್ನು ನಾವು ಉಪಮಾ ಅಲಂಕಾರ ಎಂದು ಕರೆಯುತ್ತೇವೆ. ಅಲಂಕಾರಗಳಲ್ಲಿಯೇ ಅತಿ ಸುಲಭ ಹಾಗೂ ಹೆಚ್ಚು ಜನಸಾಮಾನ್ಯರಲ್ಲಿರುವ ಬಳಕೆಯಲ್ಲಿರುವ ಅಲಂಕಾರ ಎಂದರೆ ಉಪಮಾ ಅಲಂಕಾರ ಅಂತ ಹೇಳ್ಬೋದು. ಇದನ್ನು ನೀವು ಅರ್ಥ ಮಾಡ್ಕೊಂಡ್ರೆ ಬಹಳಷ್ಟು ಪರೀಕ್ಷೆಯಲ್ಲಿ ಅಂಕಗಳು ಗಳಿಸಲು ಸಹಾಯವಾಗುತ್ತದೆ. ಹಾಗಾಗಿ ಉಪಮಾ ಅಲಂಕಾರವನ್ನು ನಾವು ಹೆಚ್ಚು ಹೆಚ್ಚಾಗಿ ಬಳಸಿ ಅದನ್ನು ಅಭ್ಯಾಸ ಮಾಡಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.